ಆಗಲ್ಲ, ಥಿಯೇಟ್ರಲ್ಲಿ ಬಂದು ನೋಡೋ ಸಿನಿಮಾಗಳಿದೆ ಬೇರೆ. ಆ ಒಂದು ಕ್ರೌಡಲ್ಲಿ ಆ ಇದ್ರಲ್ಲಿ ನೋಡೋದಕ್ಕೆ ಯಾವತ್ತೂ ಕೂಡ ಸಿನಿಮಾ ಅಂದರೆ ಥಿಯೇಟ್ರ್. ಆ್ಯಕ್ಚುಲಿ ಆ ಥಿಯೇಟ್ರಲ್ಲಿ ನೋಡೋ ಮಜಾನೇ ಬೇರೆ, ಆ ಜನಗಳ ಜೊತೆ ಮಜಾ ನೋಡೋ ಮಜಾನೇ ಬೇರೆ. ಬಟ್ ಇದೊಂದು ಬೋನಸ್ ಅಂತಲೇ ಹೇಳ್ಬೇಕು, ಪಾಸಿಟಿವ್ ಆಗಿ ನೋಡಬೇಕು ಅಂದರೆ. ಮೊದಲು ಹೆಂಗೆ ಸ್ಯಾಟಲೈಟ್ ಇತ್ತು, ಇವಾಗ ಸ್ಯಾಟಲೈಟ್ ಜೊತೆ ಓ ಟಿ ಟಿ ಇದೆ. ಸೊ ಅದೊಂದು ಪ್ಲಸ್ ಅಷ್ಟೇ. ನೀವು ಥಿಯೇಟ್ರ್ ಜೊತೆಲಿ ಇದೊಂದು ಅಡಿಷನಲ್ ಆಗಿ ನೋಡ್ಬೇಕಷ್ಟೇ ಹೊರತು ಅದಕ್ಕೆ ಸಿನಿಮಾ ಸಿನಿಮಾ ಯಾವತ್ತು ಥಿಯೇಟ್ರಲ್ಲಿ ಮಾಡ್ರೇ ಸಿನಿಮಾ ಅನ್ನೋದು. ಸೊ ಅದು ಓ ಟಿ ಟಿಲೂ ಬರುತ್ತೆ, ಹಿಂದೆ ಹೆಂಗೆ ಸ್ಯಾಟಲೈಟಲ್ಲಿ ಬರೋದು ಆ ಥರನೇ.
ಈಗ ಯು I ಎರಡು ಎರಡೂವರೆ ಮೂರು ವರ್ಷ ಆಯ್ತದೆ, ಇಷ್ಟು ಲಾಂಗ್ ಟೈಮ್ ತೊಗೊಂತ ಯಾಕೆ?
ಇಲ್ಲ, ಈಗ ಹಂಗಿದೆ ಪರಿಸ್ಥಿತಿಗಳು ಆಗಿದೆ ಇವಾಗ. ಏನಂದರೆ ಸಿನಿಮಾ ಮೇಕಿಂಗು ಕೂಡ ಟೈಮ್ ತೊಗೊಳುತ್ತೆ, ಪೋಸ್ಟ್ ಪ್ರೊಡಕ್ಷನ್ ಟೈಮ್ ತೊಗೊಳುತ್ತೆ, ಪ್ರತಿಯೊಂದು ಸ್ಟೇಜು ಟೈಮ್ ತೊಗೊಳುತ್ತೆ ಇವಾಗ. ಯಾಕಂದರೆ ಆ ಥರ ಹೆಂಗಂದರೆ ನಿಮಗೆ ಅಡ್ವಾನ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ, ಫಸ್ಟು ಒಂದು ಸಾಂಗ್ನ ಎರಡು ದಿನದಲ್ಲಿ ಒಂದು ಪಾರ್ಕಲ್ಲಿ ತೆಗಿಯೋರು, ನೀವು ನೋಡ್ತಾ ಇದ್ರಿ. ಇವಾಗ ಪಾರ್ಕಲ್ಲಿ ತೆಗಿಯೋ ನೋಡ್ತೀರಾ ನೀವು ಸಿನಿ ಸಾಂಗ್ನ? ಆಮೇಲೆ ಫಾರಿನಲ್ಲಿ ತೆಗಿಯೋಕೆ ಶುರು ಮಾಡಿದ್ರು, ಡ್ಯಾನ್ಸರ್ಸ್ ಹಾಕೋಕೆ ಶುರು ಮಾಡಿದ್ರು, ಜಾಸ್ತಿ ಡ್ಯಾನ್ಸರ್ಸ್ ಹಾಕೋಕೆ ಶುರು ಮಾಡಿದ್ರು. ಈ ಥರ ಒಂದು ಬದಲಾವಣೆಗಳಾಗ್ತಾನೆ ಹೋಗುತ್ತೆ. ಜನ ಹಳೇದನ್ನ ಏ ಅದೆಲ್ಲ ನೋಡಾಯ್ತಪ್ಪ, ಹೊಸದೇನು ಕೊಡ್ತೀರಾ ಅಂತಲೇ ಯಾವಾಗಲೂ ನೀವೆಲ್ಲ ಕಾಯೋದು, ಜನರು ಕಾಯೋದು ಅದಕ್ಕೆ. ಸೊ ಅದೇ ಥರ ಇವಾಗ ಏನಾಗಿದೆ, ಮೇಕಿಂಗ್ ಸ್ಟೈಲ್ ಬೇರೆ ಆಗಿದೆ. ಏನೋ ಒಂದು ಸೀನ್ ತೆಗಿಬೇಕು, ಒಂದು ಶಾರ್ಟ್ ತೆಗಿಬೇಕಾದ್ರೆ ಆ ಶಾರ್ಟ್ನ ಯಾವ ಥರ ತೆಗಿಬೇಕು, ಯಾವ ಥರ ಲೈಟಿಂಗ್ ಮಾಡಬೇಕು, ಆಮೇಲೆ ಸೆಟ್ ಎಕ್ಸ್ಟೆನ್ಷನ್ಗಳು ಹೆಂಗೆ ಮಾಡಬೇಕು, ಮೇಕಿಂಗ್ ಹೆಂಗಿರ್ಬೇಕು, ಎಲ್ಲದರಲ್ಲೂ ಕೂಡ ಏನೋ ಅದೆಲ್ಲ ಒಂಥರ ಇದಾಗಿರೋದ್ರಿಂದ ಇವಾಗ ಹೆಂಗಿದೆ ಕಾಂಪಿಟೇಷನ್ ಅಂದರೆ ಆಲ್ ಓವರ್ ಇಂಡಿಯಾ ನೀವು ಕಾಂಪೀಟ್ ಮಾಡಬೇಕು. ಇವಾಗ ಮುಂಚೆ ಬರೀ ಕನ್ನಡ ಇಂಡಸ್ಟ್ರಿ ಇತ್ತು, ಬೇರೆ ಬೇರೆ ಇಂಡಸ್ಟ್ರಿ ಅಲ್ಲಲ್ಲಿ ಮಾತ್ರ ಕಾಂಪಿಟೇಷನ್ ಇತ್ತು. ಇವಾಗ ಹಂಗಲ್ಲ, ನೀವೆಲ್ಲ ಲ್ಯಾಂಗ್ವೇಜ್ಗೂ ಅವಾಗಲೂ ಇತ್ತು, ಬಟ್ ಈಗ ಜಾಸ್ತಿ ಆಗಿದೆ ಇವಾಗ. ಸೊ ಅದರಿಂದ ಎಲ್ಲದೂ ಟೈಮ್ ತೊಗೊಳತ್ತೆ, ಮೇಕಿಂಗು ಯೋಚನೆ ಮಾಡಬೇಕು, ಪ್ರತಿಯೊಂದು ಕೂಡ ಆ ಥರ ಆಗಿದೆ.
ಯಾವ ರಿಲೀಸಿಂಗ್ ಡೇಟ್?
ಏನ್ ನಿರೀಕ್ಷೆ ಸರ್, ಈಗ ಸೂಪರ್ ಸಿನಿಮಾ ನೋಡ್ದಂಗೆ ಅಲ್ಲಿ ಒಂದು ಕಂಟೆಂಟ್ ಇತ್ತು, ಒಂದು ಒಂದು ಶೇಡ್ ಇತ್ತು ಸರ್. ಅದೇ ರೀತಿ ಈ ಒಂದು ಸಿನಿಮಾದಲ್ಲಿ ಒಂದು ಏನೋ ಕಂಟೆಂಟ್ ಇಟ್ಕೊಂಡಿದ್ದಾರೆ, ಎರಡ್ ಸಾವಿರದ ನಲ್ವತ್ತರಲ್ಲಿ ಯಾವ ರೀತಿ ಇರಬೇಕು ಅಂತ.